ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಪೋಷಕರು ಯಾವ ರೀತಿಯಾದಂತಹ ಎಚ್ಚರಿಕೆಯನ್ನ ವಹಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬನ್ನಿ, ಚರ್ಚೆಯನ್ನ ಮುಂದುವರಿಸೋಣ. ಸರ್, ಹಾಗಿದ್ರೆ ನಾವು ಚರ್ಚೆ ಮಾಡ್ಬೇಕಾದ್ರೆ ಆ, ಹಿಂದೊಮ್ಮೆ ನಾವು ಹೇಳ್ತಾ ಇದ್ವಿ, ಎಷ್ಟೋ ಪೋಷಕರು ತನ್ನ ಮಕ್ಕಳು ಐನ್ಸ್ಟೈನ್ ಆಗಬೇಕು ಅಥವಾ ಬಾಲ್ ಸುಬ್ರಹ್ಮಣ್ಯಂ ಥರ ಹಾಡಬೇಕು, ಈ ರೀತಿ ನಾನಾ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆದರೆ ಅಂಥ ಮಗು ಜನಿಸಿದಾಗ ಅವ್ರನ್ನ ಹೇಗೆ ಟ್ರೀಟ್ ಮಾಡಬೇಕು, ಅವ್ರನ್ನ ಹೇಗೆ ಬೆಳೆಸಬೇಕು ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ನಾರ್ಮಲ್ ಚೈಲ್ಡ್ ಥರ ನಾವು ಅದನ್ನ ಟ್ರೀಟ್ ಮಾಡ್ಬಿಡ್ತೀವಿ. ಆಗ ಏನು ಆಗಬೇಕಿತ್ತೋ ಆ ಮಗು ಅದನ್ನ ಆಗೋದಿಲ್ಲ.
ಹೌದು.
ಸೊ ಹಾಗಾಗಿ ಇದು ಅಂದ್ರೆ ಮಗು ಕೆಪಾಸಿಟಿ ಏನು ಅಂತ ಗೊತ್ತಾಗೋದು ನಮಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ. ನೀವು ಹೇಳ್ದ ಹಾಗೆ ಮಕ್ಕಳು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿಸೋದ್ರ ಜೊತೆಗೆ ಪೋಷಕರು ಮಾಡಿಸಿದ್ರೆ ನಮಗೆ ಇನ್ನೂ ಹೆಲ್ಪ್ಫುಲ್ ಆಗುತ್ತೆ ಅಂತ ನೀವು ತಿಳಿಸ್ಕೊಟ್ಟಿದ್ದೀರಾ.
ಹೌದು, Hundred percent.
ಹ್ಮ್ ಹ್ಮ್
so basically ಇವಾಗ ಯಾವ ಮಗುವಲ್ಲಿ ನೀವು ಆಗ್ಲೇ ಹೇಳ್ದಾಗೆ ತನ್ನ ಮಗು ತನಗಿಂತ ಬೆಸ್ಟ್ ಇರಬೇಕಂತಲೇ ಎಲ್ಲ ಪೇರೆಂಟ್ಸ್ನ ಬಯಕೆ ಇರುತ್ತೆ ಮತ್ತು ಆಸೆ ಇರುತ್ತೆ. ಮಗು ಎಲ್ಲ ಬೆಸ್ಟ್ ಕ್ವಾಲಿಟಿಗಳೊಂದಿಗೆ ಹುಟ್ಟಿದೆ, ಆದರೆ ಯಾವ ಕ್ವಾಲಿಟಿಯೊಂದಿಗೆ ಹುಟ್ಟಿದೆ ಅನ್ನೋ ಒಂದು ಕನ್ಫರ್ಮೇಷನ್ ಕ್ಲಾರಿಟಿ ನಮಗೆ ಯಾವುದೇ ರೀತಿಯಾದಂತಹ ಒಂದು ಮೆಥಡಾಲಜಿಯ ಮೂಲಕ ನಮಗೆ ತಿಳ್ಕೊಳ್ಳುವಂಥ ಅವಕಾಶ ಇದುವರೆಗೂ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಇವಾಗ ನನ್ನ ಮಗು ಯಾವ ವಿಚಾರದಲ್ಲಿ ತುಂಬ ಬೆಸ್ಟ್ ಇದ್ದಾನೆ ಅಥವಾ ಬೆಸ್ಟ್ ಇದ್ದಾಳೆ ಅಂತ ತಿಳ್ಕೊಳ್ಳುವಂಥ ಒಂದು ಸೈಂಟಿಫಿಕ್ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾವುದು ಬೆಸ್ಟ್ ಇದೆ ಅದರ ಮೇಲೆ ನೀವು ಮಗುವಿಗೆ ಒಂದು ಹೆಚ್ಚಿನ ಹೊತ್ತನ್ನು ಕೊಡ್ತಾ ಹೋಗಿ, ಆವಾಗ ನಿಮ್ಮ ಮಗುನೂ ಕೂಡ ಸಚಿನ್ ತೆಂಡೂಲ್ಕರ್ ಆಗುತ್ತೆ, ಅಮಿತಾಬ್ ಬಚ್ಚನ್ ಆಗುತ್ತೆ, ಇಲ್ಲ ಅಂದರೆ ಒಬ್ಬ ಸೈಂಟಿಸ್ಟ್ ಆಗ್ತಾನೆ, ಇಲ್ಲ ಅಂದರೆ ಯಾವುದೇ ರೀತಿಯಾದಂಥ ಒಂದು ಗ್ರೇಟ್ ಸಮಾಜ ಸೇವಕ ಆಗ್ತಾನೆ, ಇಲ್ಲ ಒಳ್ಳೆ ಲೇಖಕ ಆಗ್ತಾನೆ, ಒಳ್ಳೆ ಮಾತುಗಾರ ಆಗ್ತಾನೆ.
ಹ್ಮ್ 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 ಹ್ಮ್
ಏನನ್ನ ಬೇಕಾದರೂ ಅವನಿಗೆ ಆಗುವಂಥ ಶಕ್ತಿ ಇದೆ.
ಹ್ಮ್
ಆದರೆ ಆ ಶಕ್ತಿ ಹುಟ್ಟಿನಿಂದ ಬಂದಿದೆ.
ಹ್ಮ್
ಯಾವ ಶಕ್ತಿ ಹುಟ್ಟಿನಿಂದ ಬಂದಿದೆ ಅದರ ಪ್ರಕಾರವಾಗಿ ಮಗುವಿಗೆ ನಾವು ವಾತಾವರಣ ಕೊಡ್ತಾ ಹೋದರೆ ಅವನು ಸಂಪೂರ್ಣವಾಗಿ ಸಂತೋಷ ಇರ್ತಾನೆ.
ಹ್ಮ್
ಆವಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ತನ್ನ ಸುತ್ತಮುತ್ತ ಇರೋ ಜನಗಳಿಗೆ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳೋಂಥದ್ದಾಗುತ್ತೆ, ಸಮಾಜಕ್ಕೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಮನಸ್ಸು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಗೊತ್ತು, ಯಾವಾಗ ಒಬ್ಬ ವ್ಯಕ್ತಿ ಸಂತೋಷವಾಗಿರ್ತಾನೆ ಆವಾಗ ಮಾತ್ರ ಅವನು ಪ್ರೀತಿ ಪಾತ್ರರ ಜೊತೆಗೆ ಸಂತೋಷವಾಗಿ ಇರೋಕ್ಕಾಗುತ್ತೆ.
ಹ್ಮ್
ಯಾವ ಒಬ್ಬ ವ್ಯಕ್ತಿ ಎಂಥ ಜ್ಞಾನವಂತನೇ ಆಗಿದ್ದರೂ, ಎಂಥ ಹಣವಂತ ಶಕ್ತಿವಂತ ಆಗಿದ್ರೂ ಕೂಡ ಅವನು ಸಂತೋಷವಾಗಿಲ್ಲ ಅಂದರೆ ಅವನ ಸುತ್ತಮುತ್ತ ಇರುವಂತಹ ಜನಗಳನ್ನ ಸಂತೋಷವಾಗಿ ನೋಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್
ಅದೇ ಕಾರಣದಿಂದಾಗಿ ಪೇರೆಂಟ್ಸ್ಗಳು ಮಕ್ಕಳ ವಿಶಿಷ್ಟತೆ ಮತ್ತು ಮಕ್ಕಳ ಸ್ಟ್ರೆಂತ್ಗಳನ್ನು ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ವಾತಾವರಣ ಕೊಡ್ತಾ ಹೋದರೆ ಮಕ್ಕಳು ಸದಾ ಸಂತೋಷವಾಗಿರ್ತಾರೆ ಮತ್ತು ಯಾವುದೇ ರೀತಿಯಾದಂತಹ ಕೆಲವೊಂದು ಪ್ರಾಬ್ಲಮೆಟಿಕ್ ಥಿಂಗ್ಸ್ಗಳನ್ನು ಅವರು ಫೇಸ್ ಮಾಡಲ್ಲ.
ಹ್ಮ್
ಆವಾಗ ಮಕ್ಕಳಿಗೆ ಪೇರೆಂಟ್ಸ್ಗಳು ಪನಿಷ್ಮೆಂಟ್ ಕೊಡೋದು ಇರಲ್ಲ, ಬೈಯೋದು ಇರಲ್ಲ.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರೂ ಖುಷಿ ಖುಷಿಯಾಗಿ ಎದ್ದಂತಾರೆ, ರಾತ್ರಿ ಮಲಗಬೇಕಾದ್ರೂ ಕೂಡ ಖುಷಿ ಖುಷಿಯಾಗಿ ಮಲಗ್ತಾರೆ. ಇದು ನಾನು ನನಗೇನು ಬೇಕು ನನಗೇನು ಬೇಡ ಅನ್ನೋದನ್ನು ಅರ್ಥ ಮಾಡ್ಕೊಂಡೇ ಇರೋ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬಂದಿದೆ.
ಹ್ಮ್ ಹ್ಮ್
ನನಗೇನೆ ನನಗೇನು ಬೇಕು ಏನು ಬೇಡ, ಏನು ಪವರ್ ಇದೆ ಏನು ಪವರ್ ಇಲ್ಲ ಅಂತ ಗೊತ್ತಾಗಲಿಲ್ಲ ಅಂದರೆ ನನ್ನ ಮಗುನಲ್ಲೂ ನಾನು ಅರ್ಥ ಮಾಡ್ಕೊಳಕ್ಕೆ ಫೇಲ್ ಆಗಿಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ರೀಸೆಂಟಾಗಿ ಒಂದು ವಿಚಾರ ಎಕ್ಸ್ಪೀರಿಯನ್ಸ್ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಬಂದಿತ್ತು. ಅದರಲ್ಲಿ ಸಿಸ್ಟರ್ ಮತ್ತು ಬ್ರದರ್. ಬ್ರದರ್ ಬರೀತಾ ಇಲ್ಲ ಅಂತ ಒಂದು ಪ್ರಾಬ್ಲಮ್.
ಹ್ಮ್.
ಅವನಿವಾಗ ಟ್ವೆಲ್ತ್ ಓದ್ತಿದ್ದಾನೆ, ಬರೀತಾ ಇಲ್ಲ.
ಹ್ಮ್.
ಸಿಸ್ಟರಿಗೆ ಡಾಕ್ಟರ್ ಆಗಬೇಕಿತ್ತು ಅಂತ ಆಸೆ, ಆದರೆ ಆ ಸಿಸ್ಟರ್ನ ಡಾಕ್ಟರ್ ಓದಿಸಿಲ್ಲ ಪೇರೆಂಟ್ಸು.
ಹ್ಮ್. ಹ್ಮ್.
ಅವ್ರು ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್.
ನಾನು ಕಾನ್ವರ್ಸೇಷನ್ ಮಾಡಬೇಕಾದ್ರೆ, ರಿಪೋರ್ಟ್ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿ ನನಗೆ ಒಂದೂವರೆಯಿಂದ ಎರಡು ಅವರ್ ಡ್ಯೂರೇಷನ್ ಬೇಕಾಗುತ್ತೆ ಒಬ್ಬ ವ್ಯಕ್ತಿಗೆ ಮಾಡೋಕ್ಕೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋಕ್ಕೆ.
ಹ್ಮ್.
ಆ ಟೂ ಅವರ್ಸಲ್ಲಿ ಕೇವಲ ಎರಡು ಸತಿನೋ ಮೂರು ಸತಿನೋ ಆ ಸಿಸ್ಟರ್, ಅಂದರೆ ಆ ಹುಡುಗನ ಅಕ್ಕ ನಕ್ಕಿದ್ದು.
ಹ್ಮ್.
ಅಂದರೆ ತಾನು ಓದಬೇಕಾಗಿದ್ದೋ ಏನೋ ಆಸೆ, ಅಪ್ಪ ಅಮ್ಮ ಓದಿಸಿದ್ದೋ ಏನೋ ಅಂತ.
ಓಕೆ. ಹ್ಮ್ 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 ಹ್ಮ್.
ಅಂದರೆ ಅಪ್ಪ ಅಮ್ಮಂದು ಯಾವುದೋ ಆಸೆ ಅಥವಾ ಪ್ರಪಂಚದಲ್ಲಿ ನಿಮಗೆ ಇಂಜಿನಿಯರಿಂಗ್ಗೆ ತುಂಬ ವ್ಯಾಲ್ಯೂ ಇದೆ ಅನ್ನೋ ಒಂದು ಆಧಾರಿತವಾಗಿನೋ ಏನೋ ಅವ್ರಿಗೆ ಇಂಜಿನಿಯರಿಂಗ್ ಓದಿಸ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಇನ್ನು ಸಂಪೂರ್ಣ ಜೀವನ ಅನ್ಹ್ಯಾಪಿಯಾಗಿಯೇ ಇರ್ತಾರೆ. ಅವ್ರಿಗೆ ಎಷ್ಟೇ ಸ್ಯಾಲ್ರಿ ಬಂದರೂ ಕೂಡ ಅವ್ರಿಗೇನು ಶಾಶ್ವತ ಹ್ಯಾಪಿನೆಸ್ ಇರಲ್ಲ.
ಹ್ಮ್. ಹ್ಯಾಪಿನೆಸ್ ಸಿಗೋದಿಲ್ಲ. ಹ್ಮ್.
ಅವ್ರು ಎಂಥ ಒಳ್ಳೆ ಹಸ್ಬೆಂಡ್ನ ಮದುವೆ ಆದ್ರೂ ಕೂಡ ಅಲ್ಲೂ ಹ್ಯಾಪಿನೆಸ್ ಇರಲ್ಲ.
ಹ್ಮ್.
ಈ ರೀತಿ ಅನ್ಹ್ಯಾಪಿ ಸೋಲ್ ಏನಾಗುತ್ತೆ, ಅನ್ಹ್ಯಾಪಿ ಸೋಲಿಗೆ ಬರ್ತ್ ಕೊಡುತ್ತೆ ಮದುವೆ ಆಗಿ ಮಕ್ಕಳಾದಾಗ.
ಹ್ಮ್. ಹ್ಮ್.
Because she is also unhappy and the same time she will transfer the unhappiness to the child.
unhappy. Hmm.
So ಇಲ್ಲಿ ಅವೇರ್ನೆಸ್ ತುಂಬ ಇಂಪಾರ್ಟೆಂಟ್. ತಾನೇನು ಅಂತ ಅರ್ಥಕೊಳೋದೇ ತುಂಬ ಇಂಪಾರ್ಟೆಂಟ್.
ಹ್ಮ್.
ರಾಮಕೃಷ್ಣ ಪರಮಹಂಸರು ಹೇಳಿರೋದು ಹಂಗೆ, ಹೂ ಆಮ್ I ಅನ್ನೋದನ್ನು ಫಸ್ಟ್ ತಿಳ್ಕೊ, ನಿನಗೇನು ಬೇಕು ನಿನಗೇನು ಬೇಡ ಅನ್ನೋದನ್ನು ಫಸ್ಟ್ ತಿಳ್ಕೊ.
ಹ್ಮ್. ಹ್ಮ್.
ಪ್ರಪಂಚದ ಮಾತುಗಳನ್ನ ಕೇಳಬೇಡ ನೀನು, ಪ್ರಪಂಚದ ಎಲ್ಲ ಆಗುಹೋಗುಗಳನ್ನು ನೀನು ನಿನ್ನ ಜೀವನಕ್ಕೆ ನೀನು ತೊಗೊಂಡ್ಬೇಡ.
ಹ್ಮ್.
ನಿನಗೆ ಭಗವಂತ ಕೊಟ್ಟಿರೋದಂತೂ ಒಂದು ವಿಶಿಷ್ಟ ಜೀವನ ಇದು.
ಹ್ಮ್.
ಈ ವಿಶಿಷ್ಟ ಜೀವನ ನೀನೇ ಕೇಳ್ಕೊಳ್ಬೇಕು, ನೀನೇ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್. ಹ್ಮ್.
ಬಟ್ ಇವತ್ತು ಜನಗಳಲ್ಲಿ ಅರಿವಿನ ಶಕ್ತಿ ಕಡಿಮೆ ಆಗಿದೆ.
ಹ್ಮ್.
ಅರಿವಿನ ಶಕ್ತಿ ಕಡಿಮೆ ಆಗಿರೋರು ತನಗೇನು ಬೇಕು ಅಂತ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಇದು ಕೂಡ ಸೈಂಟಿಫಿಕಲಿ ಪ್ರೂವೆನ್ ಇನ್ಫಾರ್ಮೇಷನ್ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್.
ಮುಂಚೆನೇ ಹೇಳಿದ ಹಾಗೆ ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ತನಗೇನು ಬೇಕು ಅಂತ ಅರ್ಥ ಮಾಡ್ಕೊಳೋಂಥ ಕೆಪಾಸಿಟಿ ಇದೆ, ತನಗೆ ಬೇಕೇ ಏನು ಅಂತ ಹುಡುಕ್ಕೊಳೋ ಅಂಥ ಶಕ್ತಿ ಇದೆ. ಅವರು ಮಾತ್ರ ಇವತ್ತು ಪ್ರಪಂಚದಲ್ಲಿ ಉನ್ನತ ಉನ್ನತ ಸ್ಥಾನಗಳಲ್ಲಿ ಸಂತೋಷವಾಗಿ ಆರೋಗ್ಯವಾಗಿ ಅವರೂ ಸಹ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸು ಇರೋಕ್ಕಾಗಿದೆ.
ಹ್ಮ್.
ಉಳಿದಂಥ ತೊಂಬತ್ತು ಪರ್ಸೆಂಟ್ ಪಾಪ್ಯುಲೇಷನ್ಗೆ ತನಗೇನು ಬೇಕು ಅಂತ ಗೊತ್ತಾಗ್ತಿಲ್ಲ.
ಹ್ಮ್.
ಸೊ ಇವಾಗ ನಾವು UNIQUE TRUTH ಅವರು ತನಗೇನು ಬೇಕು, ಅವ್ರಿಗೆ ಗೊತ್ತಿಲ್ದಿರೋದು ಅವ್ರಿಗೇನು ಬೇಕು ಅನ್ನೋದನ್ನ ಹೇಳ್ಕೊಡೋ ಅಂಥ ಲೆವೆಲ್ಲಿಗೆ ನಾವು ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ, ಒಂದು ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಏನು ಬೇಕು ಅಂತ ಹೇಳೋ ಲೆವೆಲ್ಲಿಗೆ ನಮ್ಮ ರಿಸರ್ಚ್ ರೆಡಿ ಇದೆ ಇವತ್ತು.
ಹ್ಮ್. ಹ್ಮ್. ಸರ್, ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಿ, ಈ ಫಿಂಗರ್ ಪ್ರಿಂಟ್ ಅನ್ನೋದು ನಮ್ಮ ಮೆದುಳು ಹೇಗೆ ಫಾರ್ಮ್ ಆಗುತ್ತೆ ಅಂದರೆ ಚಿಕ್ಕ ವಯಸ್ಸಿನಲ್ಲಿ ತಾಯಿಯ ಗರ್ಭದಲ್ಲಿದ್ದಾಗ ಆಗ ಈ ಫಿಂಗರ್ ಕೂಡ ನಮ್ಮದು ಆ ಫಿಂಗರ್ ಪ್ರಿಂಟ್ ಕೂಡ ಡೆವಲಪ್ ಆಗ್ತಾ ಹೋಗುತ್ತೆ ಅಂತ.
ಹ್ಞೂ ಹ್ಞೂ ಹೌದು.
ಇದು ಹುಟ್ಟಿದ ನಂತರ ಸ್ಟಾಪ್ ಆಗುತ್ತಾ ಅಥವಾ ಅದು ಪ್ರಕ್ರಿಯೆಗಳು ಅಥವಾ ಅದರ ಟೆಕ್ಸ್ಚರ್ ಅಥವಾ ಡಿಸೈನ್ ಆಗಿರ್ಬೋದು ಚೇಂಜ್ ಆಗ್ತಾ ಹೋಗುತ್ತಾ?
ಹ್ಞೂ ವೆರಿ ನೈಸ್ ಕ್ವಶನ್ ಮೇಡಮ್. ನಮ್ಮ ಫಿಂಗರ್ ಪ್ರಿಂಟ್ಸ್ ನಾನು ಹುಟ್ಟಿದ ದಿನದಿಂದ ನಾನು ಎಷ್ಟೇ ನಾಲೆಡ್ಜ್ ಗೇನ್ ಮಾಡಿದ್ರು, ಯಾವುದೇ ಸ್ಥಾನಮಾನಕ್ಕೆ ಹೋದರೂ ಕೂಡ, ನನಗೆ ಎಜುಕೇಷನ್ ಸಿಕ್ಕಿದ್ರು ಸಿಗದೇ ಇದ್ದರೂ ಯಾವುದೇ ರೀತಿ ಬದಲಾವಣೆ ಆಗಲ್ಲ.
ಹ್ಮ್. ಹ್ಮ್.
ಸೊ ಆ ಝೀರೋ ಅನ್ನೋದು ನಾವು ಏನು ನೋಡ್ತೀವಲ್ಲ, ಅದು ನಾವು ಎಲ್ಲ ಎಡ್ಜಸ್ಸಿಂದ ಹೆಂಗೆ ಸ್ಟ್ರೆಚ್ ಮಾಡ್ತಾ ಹೋಗ್ತೀವಿ, ಅದು ಝೀರೋ ಗಾತ್ರ ಮಾತ್ರ ದೊಡ್ಡದಾಗ್ತಾ ಹೋಗುತ್ತೆ ವಿನಃ ಝೀರೋ ಶೇಪ್ ಚೇಂಜ್ ಆಗಲ್ಲ ನಾವು.
ಹ್ಮ್. ಹಾ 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 ಚೇಂಜ್ ಆಗಲ್ಲ. ಹ್ಮ್
ಅದೇ ರೀತಿ ನಮ್ಮ ಫಿಂಗರ್ ಪ್ರಿಂಟ್ಸ್ ಕೂಡ ಅಷ್ಟೇ, ವಯಸ್ಸು ಆದಂಗೆ ಆದಂಗೆ ಗಾತ್ರ ಹೆಚ್ಚಾಗುತ್ತೆ ವಿನಃ ಯಾವುದೇ ರೀತಿಯಾದಂಥ ಡಿಸೈನ್ ಅಥವಾ ಪ್ಯಾಟರ್ನ್ ಅಂತ ನಾವು ನಮ್ಮ ಲ್ಯಾಂಗ್ವೇಜಲ್ಲಿ ಕರಿತೀವಿ, ಆ ಪ್ಯಾಟರ್ನ್ ಬದಲಾವಣೆ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರವಾಗಿ ನಾವು ಇದನ್ನು ಒಂದು ಮ್ಯಾನ್ಯುವಲ್ ಆಗಿ ಇಟ್ಕೊಳ್ತೀವಿ.
ಹ್ಮ್
ಮ್ಯಾನ್ಯುವಲ್ ಅಂದರೆ ಏನು ಮುರಳಿ? ಇವಾಗ ನಮಗೆ ಫಸ್ಟ್ ಮೊಬೈಲ್ ಹೆಂಗೆ ಯೂಸ್ ಮಾಡೋದು ಗೊತ್ತಿರಲಿಲ್ಲ, ಟಿ ವಿ ಹೆಂಗೆ ಯೂಸ್ ಮಾಡೋದು ಗೊತ್ತಿರಲಿಲ್ಲ, ಮಿಕ್ಸರ್ ಹೆಂಗೆ ಯೂಸ್ ಮಾಡೋದು ಗೊತ್ತಿರಲಿಲ್ಲ. ಅದಕ್ಕೊಂದು ಮ್ಯಾನ್ಯುವಲ್ ಬರ್ತಿತ್ತು, ಇದನ್ನು ಹೆಂಗೆ ಆನ್ ಮಾಡಬೇಕು, ಹೆಂಗೆ ಕನೆಕ್ಷನ್ ಮಾಡಬೇಕು, ಹೆಂಗೆ ಅಸೆಂಬಲ್ ಮಾಡಬೇಕಂತ ಒಂದು ಮ್ಯಾನ್ಯುವಲ್ ಇರ್ತಿತ್ತು.
ಹೌದು. ಹ್ಮ್ ಹ್ಮ್
ಸೊ ನಾವು ಪ್ರತಿಯೊಂದು ಮಗುವಿಗೂ ಕೂಡ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿದಾಗ ಒಂದು ಮ್ಯಾನ್ಯುವಲ್ ಅಂತ ಒಂದು ಫಾರ್ಟಿ ಟು ಪೇಜ್ ಕಂಪ್ಲೀಟ್ ಒಂದು ಬುಕ್ಲೆಟ್ ಕೊಡ್ತೀವಿ.
ಹ್ಮ್
ಆ ಬುಕ್ಲೆಟಲ್ಲಿ ಏನಾಗುತ್ತೆ, ಈ ಮಗುಗೆ ಇದೇ ರೀತಿಯಾದಂಥ ವಾತಾವರಣ ಬೇಕಿದೆ, ಇದು ಆಲ್ರೆಡಿ ಬೆಸ್ಟ್ ಇದೆ, ಇದು ಆಲ್ರೆಡಿ ಬೆಸ್ಟ್ ಇಲ್ಲ, ನೀವು ಈ ರೀತಿಯಾದಂಥ ಹೊಸ ವಿಚಾರಗಳನ್ನ ಅಡವಳಿಸ್ ಅಳವಡಿಸಿದರೆ ಮಗುವಲ್ಲಿ ಅಥವಾ ನಿಮ್ಮ ವಾತಾವರಣದಲ್ಲಿ ಬದಲಾವಣೆ ಆದರೆ ಮಗು ಡಿಫ್ರೆಂಟ್ ಲೆವೆಲ್ಲಿಗೆ ಅಚೀವ್ಮೆಂಟ್ಸ್ ಮಾಡುತ್ತೆ ಅಥವಾ ಸರಿಯಾದ ಸಮತೋಲನ ಜೀವನ ಮಾಡೋಕ್ಕಾಗುತ್ತೆ ಅಂತ ಕ್ಲಾರಿಟಿ ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್
ಸೊ ಇದು ವೆರಿ ಸಿಂಪಲ್.
ಹ್ಮ್ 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 ಹ್ಮ್
ಸೊ ಲೈಫಲ್ಲಿ ನಾವು ಎಲ್ಲರೂ ಕೂಡ ಇವತ್ತು ಒಂದು ಈಸಿ ಗೋ ಅಲ್ಲಿ ಹೋಗ್ಬೇಕಂತ ಇಷ್ಟಪಡ್ತಿದ್ದೀವಿ.
ಹ್ಮ್
ಸೊ ನಾವು ಮೊಬೈಲ್ ಯೂಸ್ ಮಾಡ್ತಾ ಇರೋದಾಗಿರ್ಬೋದು, ಲ್ಯಾಪ್ಟಾಪ್ ಯೂಸ್ ಮಾಡ್ತಾ ಇರೋದಾಗಿರ್ಬೋದು, ವಾಷಿಂಗ್ ಮೆಷಿನ್ ಯೂಸ್ ಮಾಡ್ತಿರೋದಾಗಿರ್ಬೋದು, ಸೊ ಇದೆಲ್ಲದೂ ಕೂಡ ಮಿಕ್ಸರ್ ಯೂಸ್ ಮಾಡ್ತಿರೋದಾಗಿರ್ಬೋದು, ಇವೆಲ್ಲ ಏನು ಮಾಡ್ತಿದೆ, ಮನುಷ್ಯನ ತುಂಬ ಸಮಯ ಹಾಕಬೇಕಾಗಿದ್ದಕ್ಕೆ ಸ್ವಲ್ಪ ರೆಡ್ಯೂಸ್ ಮಾಡ್ತಿದೆ.
ಹ್ಮ್ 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 ಹೌದು.
ಕಡಿಮೆ ಸಮಯದಲ್ಲಿ ಅವ್ನ ಕೆಲಸ ಮಾಡೋಕ್ಕಾಗ್ತಿದೆ.
ಹ್ಮ್
ಇವತ್ತು ಸಮಯ ಅಂದ್ರೇ ಎಲ್ಲನೂ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಹ್ಮ್
Time has a more value today, time is equal to money ಅನ್ನೋ ಥರ ಆಗೋಗ್ಬಿಟ್ಟಿದೆ.
hmm
ಸೊ ಹಾಗಾಗಿ ನಾವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತೀವಿ ಮುರಳಿ, ಇನ್ನೂ ಒಂದು ಸ್ವಲ್ಪ ವರ್ಷಗಳು ನೋಡ್ತೀವಿ ನಮ್ಮ ಮಗು ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ, ಇದೆಲ್ಲದೂ ಕೂಡ ಮಗುವಿಗೆ ಅವನ ಸೆಲ್ಫ್ ಕಾನ್ಫಿಡೆನ್ಸ್ನ ಕುಗ್ಗಿಸುವಂಥ ವಿಧಾನ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಪ್ರತಿಯೊಬ್ಬ ಪೇರೆಂಟು ಕೂಡ ತುಂಬ ಕ್ವಿಕ್ಕಾಗಿ ಡಿಸಿಷನ್ ಮಾಡಿ ತನ್ನ ಮಗುವಲ್ಲಿ ಏನಿದೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಮಗುಗೆ ಇಂಗ್ಲೀಷ್ ಬರ್ತಿರಲ್ಲ, ಶಾಲೆಗೆ ಸೇರಿಸ್ತೀವಿ, ಇಂಗ್ಲೀಷ್ ಕಲಿಯುತ್ತೆ, ರೈಟ್?
ಹ್ಮ್ ಹ್ಮ್
ಮ್ಯಾಥಮೆಟಿಕ್ಸ್ ಬರ್ತಿರಲ್ಲ, ಸೇರಿಸ್ತೀವಿ ಶಾಲೆಗೆ, ಸೊ that ಮಗು ಮ್ಯಾಥಮೆಟಿಕ್ಸ್ ಕಲ್ತ್ಬಿಡುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಂದರೆ ಎಲ್ಲರೂ ತಿಳ್ಕೊಳ್ಳೇಬೇಕಾ ಅಂತ ಕ್ವಶನ್ ಮಾರ್ಕ್ ಬಂದರೆ ಹೌದು, ತಿಳ್ಕೊಳ್ಳೇಬೇಕು.
ತಿಳ್ಕೊಳ್ಳೇಬೇಕು. ಹ್ಮ್
ಯಾಕೆ ಅಂದರೆ ಮಗುವಲ್ಲಿ ಏನಿಲ್ಲ ಅದನ್ನು ನೀವು ತಿಳಿಸ್ಲೇಬೇಕು.
ಹ್ಮ್
ಇವಾಗ ಆರು ಸಬ್ಜೆಕ್ಟಲ್ಲಿ ನಿಮ್ಮ ಮಗು ಒಂದು ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸಲ್ಲಿ ಫೇಲ್ ಆದ ಅಂದರೆ ಅವ್ನು ನೆಕ್ಸ್ಟ್ ಲೆವೆಲಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅದೇ ರೀತಿ ಮಗುದು ಕಂಪ್ಲೀಟ್ ಅನಾಲಿಸಿಸ್ ಮಾಡಿದಾಗ ಯಾವುದೋ ಒಂದು ಇಂಟೆಲಿಜೆನ್ಸ್ ಕಡಿಮೆ ಇದೆ ಅಂದರೆ ಆ ಇಂಟೆಲಿಜೆನ್ಸ್ನ ನಾವು ವೃದ್ಧಿ ಮಾಡೋ ತನಕ ಕಂಪ್ಲೀಟ್ ಲೈಫಲ್ಲಿ ಅವ್ನು ಪಾಸ್ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ನಂದೇ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಈ ಏಯ್ಟ್ ಇಂಟೆಲಿಜೆನ್ಸಸ್ಸಲ್ಲಿ ನಂದು ಕಮ್ಯುನಿಕೇಷನ್ ಅಥವಾ ಇಂಟರ್ ಪರ್ಸ್ನಲ್ ಅನ್ನೋ ಇಂಟೆಲಿಜೆನ್ಸ್ ಬೆಸ್ಟ್ ಇರಲಿಲ್ಲ.
ಹ್ಮ್
ನನ್ನ ಬ್ರೈನಿಗೆ ನಾನು ಇದನ್ನು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಮಾಡೋಕ್ಕೆ ಹತ್ತು ವರ್ಷ ಬೇಕಾಯಿತು.
ಹ್ಮ್
ಯಾಕೆ ಅಂದರೆ ಯಾವುದೇ ಒಂದು ಬ್ರೈನ್ ಇಪ್ಪತ್ತೈದು ವರ್ಷ ಆದಮೇಲೆ ಯಾವುದನ್ನು ತುಂಬ ಸೀರಿಯಸ್ ಆಗಿ ತೊಗೊಳಲ್ಲ, ಯಾವುದನ್ನು ಅದು ರಿಸೀವ್ ಮಾಡಲ್ಲ ಅಂತ ಅರ್ಥ, ಬ್ರೈನ್ ಒಪ್ಕೊಳಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಇದನ್ನು ಟ್ವೆಂಟಿ ತ್ರೀ ಇಯರಿಂದ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿ ಇವಾಗ ತರ್ಟಿ ತ್ರೀ ಇಯರಿಗೆ ಬಂದಿದ್ದೀನಿ.
ಹ್ಮ್
ಹತ್ತು ವರ್ಷ ಬೇಕಾಗಿದೆ ನಂದು ಕಮ್ಯುನಿಕೇಷನ್ ಬೆಸ್ಟ್ ಆಗೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಾವು ಅರ್ಲಿ ಚೈಲ್ಡ್ಹುಡ್ಡಲ್ಲಿ ಸಿಕ್ಸ್ ಇಯರ್ಸ್ ಒಳಗಡೆ, ಹನ್ನೆರಡು ಇಯರ್ ಒಳಗಡೆ ನಾವೇನಾದರೂ ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿಕೊಂಡು ಗೈಡ್ ಮಾಡಿದರೆ ಮಗುಗೆ ಒನ್ ಇನ್ಪುಟ್ಟು ಅಥವಾ ಎರಡು ಇನ್ಪುಟ್ಟಲ್ಲೇ ಮಗು ಬದಲಾಗ್ಬಿಡುತ್ತೆ, ಆ ಟ್ಯಾಲೆಂಟ್ ನೆಕ್ಸ್ಟ್ ಲೆವೆಲ್ಗೆ ಜಂಪ್ ಆಗಿಬಿಡುತ್ತೆ. ಇದನ್ನು ಪೇರೆಂಟ್ಸ್ ರಿಯಲೈಸ್ ಮಾಡ್ಕೊಳ್ಬೇಕಾಗಿದೆ. ಯಾವ್ಯಾವ ಸಬ್ಜೆಕ್ಟ್ ಹೆಂಗೆ ಇಂಪಾರ್ಟೆಂಟ್ ಇದೆ, ಯಾವ್ದು ವೀಕ್ ಇದ್ದರೆ ಹಂಗೆ ಡೆವಲಪ್ ಮಾಡ್ಕೊಳ್ಬೇಕಲ್ವ, ಅದೇ ರೀತಿ ಮಗುವಿನ ವ್ಯಕ್ತಿತ್ವದಲ್ಲಿ ಇಂಟೆಲಿಜೆನ್ಸಲ್ಲಿ ಏನು ಕಡಿಮೆ ಇದೆ ಅದನ್ನು ಡೆವಲಪ್ ಮಾಡ್ಕೊಳೋದು ತುಂಬ ಇಂಪಾರ್ಟೆಂಟ್ ಇದೆ.
ಸರ್, ಹಾಗಿದ್ರೆ ಯಾರಿಗೋ ಒಬ್ರಿಗೆ ಪ್ರಾಬ್ಲಮ್ ಇದೆ ಅನ್ನೋರು ಮಾತ್ರ ಇನ್ನು ನಿಮ್ಮ ಹತ್ರ ಬರಬೇಕು ಅಂತ ಏನಿಲ್ಲ. ಯೂಶಲಿ ನಾವು ಆ, ಏನೋ ಪ್ರಾಬ್ಲಮ್, ಜ್ವರ ಬಂತು ಅಥವಾ ನನ್ನ ಮಗಳಿಗೆ ಇನ್ನೇನೋ ಒಂದು ದೊಡ್ಡದಾಗಿರೋ ಪ್ರಾಬ್ಲಮ್ ಇದೆ ಅನ್ನೋರು ಮಾತ್ರ ಕನ್ಸಲ್ಟ್ ಮಾಡೋಕೆ ಹೋಗ್ತಾರೆ, ಡಾಕ್ಟರ್ ಕನ್ಸಲ್ಟ್ ಮಾಡೋಕೆ ಹೋಗ್ತಾರೆ ಅಥವಾ ಕೌನ್ಸಿಲಿಂಗಿಗೆ ಹೋಗ್ತಾರೆ. ಸೊ ಇಲ್ಲಿ ನೀವು ಹೇಳೋ ಪ್ರಕಾರ ಎಲ್ಲರೂ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿದ್ರೆ ಲೈಫಲ್ಲಿ ತುಂಬ ಹ್ಯಾಪಿ ಆಗಿರ್ಬೋದು. ಅಂದರೆ ಜೀವನದಲ್ಲಿ ಆ, ಸಾಧನೆ ಮಾಡೋದು ಅಥವಾ ಒಂದು ಒಳ್ಳೆ ಕೆಲಸ ತಗೊಳ್ಳೋದು ಅಷ್ಟೇ ಅಲ್ಲ, ಜೀವನದ ಮುಖ್ಯ ಉದ್ದೇಶ ಖುಷಿಯಾಗಿರಬೇಕು.
ಹಂಡ್ರೆಡ್ ಪರ್ಸೆಂಟ್
ಸೊ ಇದು ಬೇಕು ಅಂತ ಹೇಳಿದ್ರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ತುಂಬಾನೇ ಮುಖ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ.
ಖಂಡಿತ ಖಂಡಿತ.
ಹೌದು sir, thank you so much. ಸಾಕಷ್ಟು ಮಾಹಿತಿಯನ್ನು ನಾನು ಹಾಗೆ ನಮ್ಮ ವೀಕ್ಷಕರು ತಿಳ್ಕೊಂಡಿದ್ದಾರೆ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಮಕ್ಕಳಿಗೆ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಹೊರೆಯನ್ನು ಹೊರಿಸೋದಕ್ಕೆ ಮೂಲಕ ನಾವು ಮಕ್ಕಳಿಗೆ ಸ್ಟ್ರೆಸ್ಸನ್ನು ಕೊಡ್ತೀವಿ. ಆದರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡುವಂತಹ ಮೂಲಕ ನಾವು ಮಕ್ಕಳಿಗೆ ಯಾವುದು ಸರಿಯಾದ ವಿಷಯ, ಯಾವುದು ತಪ್ಪು ವಿಷಯ ಅಂತ ತಿಳುವಳಿಕೆಯನ್ನು ನೀಡಿ ಒಳ್ಳೆಯ ಸಾಧನೆಯತ್ತ ನಾವು ಅವ್ರನ್ನ ತಲುಪಿಸಬಹುದು. ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬರೀ ಮಕ್ಕಳಷ್ಟೇ ಮಾಡೋದಲ್ಲ, ಪೋಷಕರು ಕೂಡ ಮಾಡಿಕೊಂಡ್ರೆ ಸಂತೋಷವಾದ ಜೀವನವನ್ನು ನಾವು ನಡೆಸಬಹುದು. ನೀವು UNIQUE TRUTH ಅಂತ ಯೂಟ್ಯೂಬಲ್ಲಿ ಟೈಪ್ ಮಾಡಿದ್ರೆ ಸಾಕಷ್ಟು ಮಾಹಿತಿಯನ್ನು ನೀವು ಪಡ್ಕೋಬಹುದು. ಹಾಗೆ ಗೂಗಲಲ್ಲಿ UNIQUE TRUTH ಅಂತ ಟೈಪ್ ಮಾಡಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ ಅಡ್ರೆಸ್ ಕೂಡ ಸಿಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.